ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅನ್ಕೊಳ್ತೀನಿ. ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಆದ್ರೆ ಇಂದಿನ ಕಾರಣಗಳು ಏನಿರ್ಬೋದು ಅನ್ನೋದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಹಾಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಅಪ್ಡೇಟ್ ಗಳನ್ನ ಕೊಟ್ಟಿದ್ದೆ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅನ್ಕೊಳ್ತೀನಿ. ನೋಡೋಣ ಇವತ್ತು ಮಾರ್ಕೆಟ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ಲಿಕ್ಕೆ ಕಾರಣ ಏನು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಯಾವ್ದಾದ್ರು ಸ್ಟಾಕ್ ಅನ್ನ ಮೆನ್ಷನ್ ಮಾಡಿದ್ರೆ ಆ ಯಾವುದೇ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈಗಲೇ ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿಯಲ್ಲಿ ನೋಡಬಹುದು ಮುನ್ನೂರ ನಾಲ್ಕು ಪಾಯಿಂಟ್ಸ್ ಅಥವಾ one point two one percent positive performance ಬಂದಿದೆ. ಜೊತೆಗೆ ಇಪ್ಪತ್ತೈದು ಸಾವಿರ ಲೆವೆಲ್ ಏನಿತ್ತು ಅದು ತುಂಬಾನೇ ಕ್ರೂಷಿಯಲ್ ಲೆವೆಲ್ ಆಗಿತ್ತು. ಮತ್ತೊಮ್ಮೆ ಇತ್ತೀಚೆಗೆ ಆ ಲೆವೆಲ್ ಅನ್ನ ಬ್ರೇಕ್ ಮಾಡಿ ಮೇಲೆ ಹೋಗಿತ್ತು. ಅದು ಸಸ್ಟೈನ್ ಆಗ್ತಾ ಇದೆ ಸ್ಲೋ ಆಗಿ ಅಂತ ಹೇಳ್ಬೋದು. ಬಟ್ ಗೊತ್ತಿಲ್ಲ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಬಟ್ ಏನು ಮೊನ್ನೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು, ಅದು ಒಂದಷ್ಟು ಇಂಪ್ಯಾಕ್ಟ್ ಅನ್ನ ಮಾಡಿದೆ ಈ ಲೆವೆಲ್. ಹಾಗಾಗಿನೇ ಇಪ್ಪತ್ತೈದು ಸಾವಿರದ ಐನೂರ ನಲವತ್ತೊಂಬತ್ತರ ಕ್ಲೋಸಿಂಗ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಇವತ್ತಿನ ಪರ್ಫಾರ್ಮೆನ್ಸ್ ಅಂತೂ ಮುನ್ನೂರ ನಾಲ್ಕು ಪಾಯಿಂಟ್ಸ್ ಅಥವಾ one point two one percent up ಆಗಿದೆ. ಓಪನಿಂಗ್ ನೋಡಬಹುದು, ಸ್ವಲ್ಪ ಪಾಸಿಟಿವ್ ಅಲ್ಲೇ ಓಪನ್ ಆಯ್ತು. ಎಕ್ಸ್ಪೆಕ್ಟೇಷನ್ ಕೂಡ ಇತ್ತು, ಯಾಕಂದ್ರೆ ಗಿಫ್ಟ್ ನಿಫ್ಟಿ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ಹಾಗೆ ಡೌ ಜೋನ್ಸ್ ಕೂಡ ಒಂದಷ್ಟು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇತ್ತು. ಹಾಗಾಗಿ ಎಕ್ಸ್ಪೆಕ್ಟೇಷನ್ಸ್ ಇತ್ತು ಪಾಸಿಟಿವ್ ಅಲ್ಲಿ ಓಪನ್ ಆಗ್ಬೋದು ಅಂತ. ಪಾಸಿಟಿವ್ ಆಗಿ ಓಪನ್ ಆಯ್ತು. ಆನಂತರ ಒಳ್ಳೆ ರ್ಯಾಲಿ ಕಂಡುಬಂತು, ಮತ್ತೆ ಸ್ವಲ್ಪ ಡೌನ್ ಫಾಲ್ ಕೂಡ ಕಂಡುಬಂತು. ನೋಡಬಹುದು more than hundred points down ಕೂಡ ಆಯ್ತು. ಹಾಗೆ ಆನಂತರ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲೇ ಟ್ರೇಡ್ ಆಯ್ತು ಒಂದಷ್ಟೊತ್ತು. ಆನಂತರ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಎಸ್ಪೆಷಲಿ ನೀವು ಇಲ್ಲಿ ನೋಡಬಹುದು ಒಂದು ಗಂಟೆ ಲೋ ಏನಿತ್ತು ಆ ಲೋ ಇಂದ ತುಂಬಾ ಒಳ್ಳೆ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ಕಿ ಓವರ್ ಮುನ್ನೂರ ನಾಲ್ಕು ಪಾಯಿಂಟ್ಸ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇವತ್ತಿನ ಹೈ ನೋಡಬಹುದು ಐನೂರ ಅರವತ್ತೈದು, ಕ್ಲೋಸಿಂಗ್ ಕಂಡು ಬಂದಿರೋದು ಐನೂರ ನಲವತ್ತೊಂಬತ್ತು. ಆಲ್ಮೋಸ್ಟ್ ಇವತ್ತಿನ ಹೈ ಹತ್ರನೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಅಂತ ಹೇಳ್ಬೋದು ನಮ್ಮ ನಿಫ್ಟಿ. ಹಾಗೆ ಸೆನ್ಸೆಕ್ಸ್ ಕಡೆ ಬಂದ್ರೆ ಸೆನ್ಸೆಕ್ಸ್ ಅಲ್ಲಿ ನೋಡಬಹುದು ಎಕ್ಸಾಕ್ಟ್ಲಿ ಒನ್ ತೌಸಂಡ್ ಪಾಯಿಂಟ್ಸ್ ಅಥವಾ one point two one percent positive performance ನೋಡಲಿಕ್ಕೆ ಸಿಕ್ಕಿದೆ. ಇಲ್ಲೂ ಕೂಡ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿದೆ. ಆನಂತರ ರ್ಯಾಲಿ, ನಂತರ ಒಂದಷ್ಟೊತ್ತು ಕನ್ಸಾಲಿಡೇಟ್ ಆಯ್ತು. ಆನಂತರ ಒಳ್ಳೆ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ತು. ಹಾಗೆ ಇವತ್ತಿನ ಹೈ ಕೂಡ ನೋಡಬಹುದು ಎಂಬತ್ಮೂರು ಸಾವಿರದ ಎಂಟುನೂರ ಹನ್ನೆರಡು, ಕ್ಲೋಸಿಂಗ್ ಕಂಡು ಬಂದಿರೋದು ಏಳ್ನೂರ ಐವತ್ತೈದು. ಆಲ್ಮೋಸ್ಟ್ ನಿಯರ್ ಇದೆ ಅಂತ ಬಿಗ್ ಡಿಫರೆನ್ಸ್ ಏನಾಗಿಲ್ಲ ಅಂತಾನೆ ಹೇಳ್ಬೋದು. ಒಟ್ಟಿನಲ್ಲಿ ಎರಡು ಕಡೆ one point two one percent up ಅಲ್ಲಿ ಇಂಡೈಸಸ್ ಗಳು ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ zero point nine two percent positive ಇದೆ, ನಿಯರ್ಲಿ ಒನ್ ಪರ್ಸೆಂಟ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ Nifty hundred one point one six percent up ಆಗಿದೆ. Nifty two hundred one point zero six percent up ಆಗಿದೆ. Nifty five hundred zero point nine five percent up ಆಗಿದೆ. ಅಂದ್ರೆ ನಿಯರ್ಲಿ ಒನ್ ಪರ್ಸೆಂಟ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ Nifty five hundred. Overall Nifty ಫಿಫ್ಟಿಯಿಂದ Nifty five hundred ವರೆಗೂ ಜೀರೋ ಪಾಯಿಂಟ್ ನೈನ್ ಇಂದ one point two one percent ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ zero point six seven percent positive ಇದೆ. Mid cap hundred zero point five nine percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Mid cap one fifty zero point five two percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಲ್ಲಿ more than half percent positive performance ಬಂದಿದೆ ಮಿಡ್ ಕ್ಯಾಪ್ ಅಲ್ಲಿ. ಹಾಗೆ ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ small cap hundred zero point four two percent up ಆಗಿದೆ. Small cap fifty zero point three three percent up ಆಗಿದೆ. ಹಾಗೆ small cap two fifty zero point two six percent up ಆಗಿದೆ.
ಅಂದ್ರೆ compare to large and mid cap, small cap ಅಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ ಕೇಸ್ ನೀವೇನಾದ್ರೂ ಹೆಚ್ಚು ಪ್ರಮಾಣದ ಇನ್ವೆಸ್ಟ್ಮೆಂಟ್ ಅನ್ನ ಸ್ಮಾಲ್ ಕ್ಯಾಪ್ ಷೇರುಗಳಲ್ಲಿ ಮಾಡಿದ್ರೆ ಬಹುಶಃ ನಿಮ್ಮ ಪೋರ್ಟ್ಫೋಲಿಯೋ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಅಪ್ ಆಗಿರೋದಿಲ್ಲ. ಇನ್ ಕೇಸ್ ಲಾರ್ಜ್ ಕ್ಯಾಪ್ ಅಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ ಜಾಸ್ತಿ ಇದ್ರೆ ಅಲ್ಲಿ ಬಹುಶಃ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿರುತ್ತೆ. ಅಂದ್ರೆ ಜಾಸ್ತಿ ಪ್ರಮಾಣದ ರ್ಯಾಲಿ ಕೂಡ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ನೋಡ್ಲಿಕ್ಕೆ ಸಿಕ್ಕಿರ್ಬೋದು. ಇನ್ ಕೇಸ್ ಎಲ್ಲ ಮಿಕ್ಸ್ಡ್ ಇದ್ದಾಗ ಡೀಸೆಂಟ್ ಪರ್ಫಾರ್ಮೆನ್ಸ್ ಇವತ್ತು ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಕಂಡು ಬಂದಿರುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ನು ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ಕೂಡ ನೋಡಬಹುದು, ಜಸ್ಟ್ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. Zero point zero three percent up ಆಗಿದೆ. ಅಂದ್ರೆ small cap and micro cap ಅಲ್ಲಿ ಅಂತ ದೊಡ್ಡ ಪ್ರಮಾಣದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರಲಿಲ್ಲ. ಬಟ್ ಮಿಡ್ ಕ್ಯಾಪ್ ಅಲ್ಲಿ ಡೀಸೆಂಟ್ ಪರ್ಫಾರ್ಮೆನ್ಸ್ ಬಂತು. ಹಾಗೆ ಲಾರ್ಜ್ ಕ್ಯಾಪ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ, ನೋಡಬಹುದು. ಏನು ಸೆಕ್ಟೋರಲ್ ಇಂಡೈಸಸ್ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ನೋಡೋದಾದ್ರೆ, ನಿಫ್ಟಿ ಬ್ಯಾಂಕ್ ಅಲ್ಲಿ one point zero three percent up ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಹಾಗೆ ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲಿ ತುಂಬಾ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. One point four eight percent up ಅಲ್ಲಿ ಫೈನಾನ್ಷಿಯಲ್ ಸರ್ವಿಸಸ್ ಸೆಕ್ಟರ್ ಅಲ್ಲಿ ಪರ್ಫಾರ್ಮೆನ್ಸ್ ಬಂದಿದೆ. ಹಾಗೆ Nifty auto zero point five six percent up ಆಗಿದೆ. F M C G zero point six eight percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. I T zero point one three percent down performance ಅನ್ನ ಮಾಡಿದೆ. ಮೀಡಿಯಾ ಒನ್ ಪರ್ಸೆಂಟ್ ಅಥವಾ ಅಬೋ ಒನ್ ಪರ್ಸೆಂಟ್ ಡೌನ್ ಆಗಿದೆ. ಮೆಟಲ್ ಅಲ್ಲಿ ಸಾಲಿಡ್ ಪರ್ಫಾರ್ಮೆನ್ಸ್ ಬಂದಿದೆ. Two point three one percent up ಅಲ್ಲಿ ಮೆಟಲ್ ಸೆಕ್ಟರ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಫಾರ್ಮಾ ಫ್ಲಾಟ್ ಇದೆ ಅಗೈನ್. ಪಿ ಎಸ್ ಯು ಬ್ಯಾಂಕ್ಗಳಲ್ಲಿ ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ. Zero point four three percent up ಆಗಿದೆ. Private banks one point zero three percent up ಆಗಿದೆ. ನಿನ್ನೆ ಸ್ವಲ್ಪ ಪ್ರೈವೇಟ್ ಬ್ಯಾಂಕ್ಸ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ವು. ಇವತ್ತು ಒಂದಷ್ಟು ಪಾಸಿಟಿವ್ ಪರ್ಫಾರ್ಮೆನ್ಸ್ ಇಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ರಿಯಾಲ್ಟಿನಲ್ಲಿ ಒನ್ ಪರ್ಸೆಂಟ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ health care index zero point three eight percent up ಆಗಿದೆ. Consumer durables zero point eight seven percent up ಆಗಿದೆ. ಹಾಗೆ oil and gas one point eight six percent up ಆಗಿದೆ. ಓವರ್ ಆಲ್ ಸೆಕ್ಟರ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇವತ್ತು ಔಟ್ ಪರ್ಫಾರ್ಮ್ ಮಾಡಿದ್ದು ಅಂತಂದ್ರೆ ಅದು Nifty metal two point three one percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಡ್ತು. ಆಯಿಲ್ ಅಂಡ್ ಗ್ಯಾಸ್ ಕೂಡ ತುಂಬಾನೇ ಒಳ್ಳೆ ಕಾಂಟ್ರಿಬ್ಯೂಷನ್ ಮಾಡ್ತು. ನಂತರ financial services, heavy weight sector financial services, ಇಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಬಂತು ಅಂತ ಹೇಳ್ಬೋದು. ನಿಯರ್ಲಿ ಒಂದೂವರೆ ಪರ್ಸೆಂಟ್ ಅಪ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಹಾಗಾಗಿನೇ ಇವತ್ತು more than one percent positive performance ನಮ್ಮ ಹೆಡ್ಲೈನ್ ಇಂಡೈಸಸ್ಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿರೋದು. ಇನ್ನು ಮೀಡಿಯಾ ಹಾಗೂ I T ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುದು. ಹಾಗೆ ರಿಯಾಲ್ಟಿ ಕೂಡ ಒನ್ ಪರ್ಸೆಂಟ್ ಡೌನ್ ಆಯ್ತು. ಇವತ್ತು ನೆಗೆಟಿವ್ ಇಂಪ್ಯಾಕ್ಟ್ ಕಂಡು ಬಂತ ಇಂಡೈಸಸ್ ಗಳಂದ್ರೆ ಅದು ಮೀಡಿಯಾ ಅಂಡ್ ನಿಫ್ಟಿ ರಿಯಾಲ್ಟಿ. ಹಾಗಾದ್ರೆ ಈ ರೀತಿಯ ಪಾಸಿಟಿವ್ ರಿಯಾಕ್ಷನ್ ಬರ್ಲಿಕ್ಕೆ ಏನಾದ್ರೂ ಸ್ಪೆಷಲ್ ಕಾರಣ ಇದೆಯಾ? ಆ ವಿಚಾರಕ್ಕೆ ಬರೋದಾದ್ರೆ ನಾವು ನಿನ್ನೆ ನಮ್ಮ ಮಾರ್ಕೆಟ್ ಅಲ್ಲಿ ರ್ಯಾಲಿಯನ್ನ ನೋಡಿದ್ವಿ, ಡೀಸೆಂಟ್ ರ್ಯಾಲಿಯನ್ನ ನೋಡಿದ್ವಿ. ಮೊನ್ನೆ ಕೂಡ ಒಂದಷ್ಟು ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂತು. ಬಟ್ ಮೊನ್ನೆ ಅಷ್ಟೇನು ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರಲಿಲ್ಲ. ಮಾರ್ನಿಂಗ್ ಒಳ್ಳೆ ರಿಯಾಕ್ಷನ್ ಕಂಡು ಬಂದ್ರು ಕೂಡ ಎಂಡ್ ಆಫ್ the day ಹೈಯಿಂದ down ಆಯ್ತು. ಹಾಗಾಗಿ ಡೀಸೆಂಟ್ ಪರ್ಫಾರ್ಮೆನ್ಸ್ ಬಂತು. ಅದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಮಿಡ್ಲ್ ಈಸ್ಟ್ ಟೆನ್ಷನ್ ಅಲ್ಲಿ ಕೆಲವೊಂದು ಕನ್ಫ್ಯೂಷನ್ಸ್ ಇತ್ತು. ಆ ಕನ್ಫ್ಯೂಷನ್ಸ್ ಹೋಗ್ತಾ ಹೋಗ್ತಾ ಕ್ಲಿಯರ್ ಆಗ್ತಾ ಇದೆ, ಕ್ಲಾರಿಟಿ ಸಿಗ್ತಾ ಇದೆ ಮಾರ್ಕೆಟ್ಗೆ. ಅದು ಇವತ್ತು ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ. ನಿನ್ನೆನೂ ಕೂಡ ಅಷ್ಟೇನು ದೊಡ್ಡ ಮಟ್ಟದ ನ್ಯೂಸ್ಗಳು ಬರಲಿಲ್ಲ. ಮತ್ತೆ ಯಾವಾಗ ಬೇಕಾದ್ರೂ ಅಟ್ಯಾಕ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ಇವತ್ತು ನ್ಯೂಸ್ಗಳು ಏನು ಹೊಸದಾಗಿ ಬಂದು ಅಲ್ಲೇನಂತ ಹೊಸ ನ್ಯೂಸ್ ಇರಲಿಲ್ಲ. ಅಂದ್ರೆ ಇಸ್ರೇಲ್ ಆಗ್ಲಿ ಅಥವಾ ಇರಾನ್ ಆಗ್ಲಿ ಅಟ್ಯಾಕ್ ಮಾಡಿರೋ ಬಗ್ಗೆ ಯಾವುದೇ ರೀತಿಯ ಅಪ್ಡೇಟ್ಗಳು ಬರಲಿಲ್ಲ. ಅದು ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ. At the same time Middle East ಗಿಂತೂ ತುಂಬಾ ಚೆನ್ನಾಗಿ ಕಾಂಟ್ರಿಬ್ಯೂಷನ್ ಮಾಡಿದ್ದು ಅಂತಂದ್ರೆ ಅದು ಈ ಸುದ್ದಿ ಅಂತ ಹೇಳ್ಬೋದು. ನೋಡ್ಬೋದು, Rupee hits two week high as U S dollar weakens on Fed chief Jerome Powell. Jerome Powell ಅವರ ಮೇಲೆ ಡೈರೆಕ್ಟ್ ಅಟ್ಯಾಕ್ ಅನ್ನ ಮಾಡಿದ್ದಾರೆ. ಈ ಹಿಂದೆ ಕೂಡ ಹಲವು ಸಲ ಇವರು ಈ ರೀತಿಯ ಡೈರೆಕ್ಟ್ ಅಟ್ಯಾಕ್ ಅನ್ನ ಮಾಡಿದ್ರು, ಲೇಟ್ ಪೊವೆಲ್ ಅಂತ, ಹಾಗೆ ಇವರು ಗ್ರೋತ್ ಗೆ ಸಪೋರ್ಟ್ ಮಾಡ್ತಿಲ್ಲ ಅಂತ. ಈಗ ಅದೇ ರೀತಿಯ ಸುದ್ದಿಗಳು ಬಂದಿದ್ದಾವೆ. ನೋಡ್ಬೋದು, Troubles were compounded by the prospect of President Trump making an early appointment of the next Federal Reserve chair, which spurred worries over the independence of the U S central bank. ಇವರು ಹೊಸ ಫೆಡರಲ್ ರಿಸರ್ವ್ ಚೀಫ್ ಅನ್ನು ಹುಡುಕ್ತಿದ್ದಾರೆ. ಅದರಲ್ಲೂ ಇವರ ಟರ್ಮ್ ಮುಗಿಯೋದಕ್ಕೆ ಮುಂಚೆ ಅಡ್ವಾನ್ಸ್ ಆಗಿ ಹುಡುಕ್ತಿದ್ದಾರೆ. ಅಂದ್ರೆ ಮುಂದೆ ಯಾವ ರೀತಿಯ ನಿರ್ಧಾರಗಳನ್ನ ತಗೊಳ್ಬಹುದು ಅನ್ನೋದು ಈಗ ಒಂದಷ್ಟು ಕ್ವಶನ್ ಮಾರ್ಕ್ಸ್ ಅನ್ನ ಹುಟ್ಟಾಕ್ತಿದೆ. ಅದೇನಾಗುತ್ತೆ, ಫೆಡ್ ನ ಸ್ವಾತಂತ್ರ್ಯ ಏನಿರುತ್ತೆ, ಸರ್ಕಾರದ ಜೊತೆ ಇನ್ವಾಲ್ವ್ ಆಗೋದು ಅಥವಾ ಸರ್ಕಾರ ಹೇಳ್ದಾಗ ಕೇಳೋದು, ಅದ್ರ ಬಗ್ಗೆ ಕೆಲವೊಂದು ಕ್ವಶನ್ಸ್ ರೈಸ್ ಆಗುತ್ತೆ. ಯೂಶುವಲಿ ಏನಾಗುತ್ತೆ, ಸರ್ಕಾರಗಳು ತಮ್ಮ ಮಾತುಗಳನ್ನ ಕೇಳುವಂತವ್ರನ್ನ ನೇಮಕ ಮಾಡಿದ್ರೆ ಅಲ್ಲಿ ನಿರ್ಧಾರಗಳು ಸರ್ಕಾರದ ಫೇವರ್ ಆಗಿ ಬರುವಂತ ಚಾನ್ಸ್ ಇರುತ್ತೆ. ಇನ್ ಕೇಸ್ ಅದು ಲಾಂಗ್ ಟರ್ಮ್ ಅಲ್ಲಿ ಅಥವಾ ಒಂದಷ್ಟು ದಿನಗಳ ನಂತರ ಮಾರ್ಕೆಟ್ಗೆ ನೆಗೆಟಿವ್ ಕೂಡ ಆಗ್ಬೋದು. ಹಾಗಾಗಿ ಇಲ್ಲಿನ ಇಂಟರ್ಫಿಯರೆನ್ಸ್ ಏನಿದೆ ಅದು ಅಷ್ಟು ಒಳ್ಳೇದಾಗೋದಿಲ್ಲ. ಅದು ನಮ್ಮ ಆರ್ ಬಿ ಐ ಆಗ್ಬೋದು ಅಥವಾ ಫೆಡರಲ್ ರಿಸರ್ವ್ ಆಗ್ಬೋದು. ಹಾಗಾಗಿ ಈ ಕನ್ಸರ್ನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇದು ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ ಡಾಲರ್ ನ ಮೇಲೆ. ಡಾಲರ್ ಇವತ್ತು ಡೌನ್ ಆಗಿದೆ, ನಮ್ಮ ರುಪಿ ಸ್ಟ್ರಾಂಗ್ ಆಗಿದೆ. ನೋಡಬಹುದು, ಏಯ್ಟಿ ಫೈವ್ ಸೆವೆನ್ ಗೆ ಬಂದಿದೆ. ಮೋರ್ ದೆನ್ ಏಯ್ಟಿ ಸಿಕ್ಸ್ ಇದ್ದಂತ ಡಾಲರ್ ವೀಕ್ ಆಗಿದೆ, ರುಪಿ ಸ್ಟ್ರಾಂಗ್ ಆಗಿದೆ. ಇದು ಕೂಡ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಮಾಡುತ್ತೆ. ನಾನು ಪದೇ ಪದೇ ಕವರ್ ಮಾಡ್ತಾ ಇರ್ತೀನಿ ಇದನ್ನ. ನಮ್ಮ ರುಪಿ ಸ್ಟ್ರಾಂಗ್ ಆಗ್ಬೇಕು, ಡಾಲರ್ ವೀಕ್ ಆಗ್ಬೇಕು. ರುಪಿ ಸ್ಟ್ರಾಂಗ್ ಆದ್ರೆ ನಮ್ಗೆ ಪಾಸಿಟಿವ್. ಅಂದ್ರೆ ಎಸ್ಪೆಷಲಿ ನಾವು ಜಾಸ್ತಿ ಇಂಪೋರ್ಟ್ ಮಾಡ್ಕೊಳ್ಳೋದ್ರಿಂದ, ಅದರಲ್ಲೂ ಕ್ರೂಡ್ ಅನ್ನ ಏಯ್ಟಿ ಪರ್ಸೆಂಟ್ ಅಥವಾ ಅಬೋವ್ ಏಯ್ಟಿ ಪರ್ಸೆಂಟ್ ಇಂಪೋರ್ಟ್ ಮಾಡ್ಕೊಳ್ತೀವಿ. ಹಾಗಾಗಿ ರುಪಿ ಸ್ಟ್ರಾಂಗ್ ಆಗೋದು ನಮ್ಗೆ ಸಾಕಷ್ಟು ಬೆನಿಫಿಟ್ಸ್ ಅನ್ನ ಕೊಡುತ್ತೆ. ಇದು ಕೂಡ ಮಾರ್ಕೆಟ್ಗೆ ಇವತ್ತು ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಕ್ರೂಡ್ ಅಲ್ಲಿ ನಾರ್ಮಲ್ ಪರ್ಫಾರ್ಮೆನ್ಸ್ ಬಂದಿದೆ, ಇದನ್ನ ಬೆಟರ್ ಅಂತಾನೆ ಹೇಳ್ಬೋದು. ರ್ಯಾಲಿ ಏನ್ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ. Especially Middle East conflict raise ಆದ್ಮೇಲೆ ಒಂದಷ್ಟು ರಿಸ್ಕ್ಸ್ ನೋಡ್ಲಿಕ್ಕೆ ಸಿಗ್ತಾ ಇತ್ತು, ಬಟ್ ಈಗ ಅದು ನಾರ್ಮಲೈಸ್ ಆಗ್ತಾ ಇದೆ. ಇದು ಕೂಡ ಮಾರ್ಕೆಟ್ಗೆ ಪಾಸಿಟಿವ್. ಎಸ್ಪೆಷಲಿ ಇವತ್ತಿನ ಮೇಜರ್ ರೀಸನ್ ಅಂತಂದ್ರೆ ಅದು ನಮ್ಮ ರುಪಿ ಸ್ಟ್ರಾಂಗ್ ಆಗಿರೋದು, ಹಾಗೆ ಮಿಡ್ಲ್ ಈಸ್ಟ್ ಅಲ್ಲಿ ಕ್ಲಾರಿಟಿ ಸಿಗ್ತಾ ಇರೋದು ಮಾರ್ಕೆಟ್ಗೆ. ನೆಕ್ಸ್ಟ್ ಏನ್ ಡಿಸಿಷನ್ ತಗೊಳ್ಬೇಕು ಅನ್ನೋದ್ರ ಬಗ್ಗೆ ಇನ್ವೆಸ್ಟರ್ಸ್ಗೆ ಒಂದಷ್ಟು ಕ್ಲಾರಿಟಿ ಸಿಗ್ತಾ ಇದೆ. ಹಾಗಾಗಿ ಅದೆಲ್ಲನೂ ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಇವತ್ತು ಕ್ರಿಯೇಟ್ ಮಾಡಿದೆ ಅಂತ ಹೇಳ್ಬೋದು ನಮ್ಮ ಮಾರ್ಕೆಟ್ಸ್ ನ ಮೇಲೆ. ಹಾಗೆ ನಮ್ಮ ಮಾರ್ಕೆಟ್ ಅಲ್ಲಂತೂ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಇನ್ನು ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಇಲ್ಲಿ ನೋಡಿದ್ರೆ ನೋಡ್ಬೋದು, ನಾರ್ಮಲ್ ಪರ್ಫಾರ್ಮೆನ್ಸ್ ಇದೆ. ಅಲ್ಲೇನು ಅಂತ ದೊಡ್ಡ ರಿಯಾಕ್ಷನ್ ಇಲ್ಲ. ಅಂದ್ರೆ ನಮ್ಮ ಮಾರ್ಕೆಟ್ ಅಲ್ಲಿ ಏನ್ ರಿಯಾಕ್ಷನ್ ಬಂತು ಆ ರೀತಿಯ ದೊಡ್ಡ ರಿಯಾಕ್ಷನ್ ಇಲ್ಲ, ಎಲ್ಲೂ ನಾರ್ಮಲ್ ಪರ್ಫಾರ್ಮೆನ್ಸ್ ಇದೆ. ಅದರಲ್ಲೂ ಚೈನೀಸ್ ಮಾರ್ಕೆಟ್ ಎಲ್ಲಾನು ಕೂಡ ಇವತ್ತು ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಮೊನ್ನೆ ಅಂದ್ರೆ ಮಂಗಳವಾರ ಗ್ಲೋಬಲ್ ಮಾರ್ಕೆಟ್ಸ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವು. ನಮ್ಮ ಮಾರ್ಕೆಟ್ ಗ್ಲೋಬಲ್ ಮಾರ್ಕೆಟ್ಸ್ ಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿತ್ತು. ಪಾಸಿಟಿವ್ ಇತ್ತು, ಬಟ್ ಗ್ಲೋಬಲ್ ಮಾರ್ಕೆಟ್ಸ್ ಗೆ ಕಂಪೇರ್ ಮಾಡಿದಾಗ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇತ್ತು. ಇವತ್ತು ನಮ್ಮ ಮಾರ್ಕೆಟ್ಸ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಬಟ್ ಗ್ಲೋಬಲ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಅಷ್ಟೇನು ದೊಡ್ಡ ಮಟ್ಟದ ಪಾಸಿಟಿವ್ ಇಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.